ಈ ವರ್ಷ ಎಂತಕ್ಕೋ ಮಳೆಗಾಲ ಬೆಗ್ಗನೆ ಶುರುವಾಗೋಜಲ್ಲಿ. ನಿಂಗಕ್ಕಿಗೆ ಗಡಿ ಬಿಗ್ಸನ್ ಕೆಲಸ ಎಲ್ಲ ಆಗೋಗಿತ್ತ ಹಂಗಾದ್ರೆ? ನನಗೆ ಅರ್ಧ ಕೆಲಸ ಆಜು, ಅರ್ಧ ಕೆಲಸ ಆಜಿಲ್ಲೆ. ಯಾವ ಕೆಲಸ ಆಜು, ಯಾವ ಕೆಲಸ ಆಜಿಲ್ಲೆ ಹೇಳಿ ನೋಡ್ಕೆ ಅಪ್ಪನ ಬನ್ನಿ.
ಯಾವ ಕೆಲ್ಸಾತು ಯಾವ ಕೆಲ್ಸಾಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲ್ಸಾತು ಯಾವ ಕೆಲ್ಸಾಜಿಲ್ಲೆ. ಯಾವ ಕೆಲ್ಸಾತು ಯಾವ ಕೆಲ್ಸಾಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲ್ಸಾತು ಯಾವ ಕೆಲ್ಸಾಜಿಲ್ಲೆ. ಚಾಲಿ ಒಣಸಿ ತುಂಬಿಟ್ಟಾತು, ಬೇಕಾದಷ್ಟೇ ಸೊಲಸಿಗಂಡಾತು, ಖಾಲಿ ಇದ್ದ ಚೀಲದಲ್ಲೆಲ್ಲ ಸಿಪ್ಪೆ ತುಂಬಿ ಸರದಿಟ್ಟಾತು. ಯಾವ ಕೆಲ್ಸಾತು ಯಾವ ಕೆಲ್ಸಾಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲ್ಸಾತು ಯಾವ ಕೆಲ್ಸಾಜಿಲ್ಲೆ. ಕಾಲ್ ಕಡಿ ತಂದು ತೊಳೆದಾಗೋತು, ಬಿಸ್ಲಲ್ಲಿ ಒಣಸಿ ತುಂಬಿಟ್ಟಾತು, ಮಾಳ್ಗೆ ನಾಗಂತ್ಗೆ ಮೇಲೆ ಸಾಲಾಗೆಲ್ಲ ಸರದಿಟ್ಟಾತು. ಯಾವ ಕೆಲ್ಸಾತು ಯಾವ ಕೆಲಸ ಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ. ತೆಂಗಿನ ಗರಿ ಸವರ್ಕೊಂಡ್ ಬಂದು ಚಂದ ಮಾಡಿ ಕಡ್ಡಿ ತೆಗೆದು ಅಂಗಳ ಗುಡಿಸಲ್ ಹಿಡಿಯಾತು, ಬೆಂಕಿ ಹಿಡ್ಸಲ್ ಶಿಂಬೆಯಾತು. ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ. ಕರಡ ತಂದು ಕಾದ್ಗೆ ಮುಚ್ಚಿ ಸೊಂಗೆ ಕಡ್ದು ಬಣ್ಣ ಮುಚ್ಚಿ ಹಾಳೆ ಹೊರೆ ಕಟ್ಕೊಂಡ್ ಬಂದು ಬಸ್ಲು ಮನೇಲ್ ಸರದಿಟ್ಟಾತು. ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ. ಸೊಪ್ಪು ಗೊಬ್ಬರ ಎಲ್ಲ ಆತು, ಕಟ್ಟಿಗೆ ಹೊರೆ ಮನೆ ಬಂತು, ಅಟ್ಟ ಗಿಟ್ಟ ಎಲ್ಲ ತೆಗೆದು ಅಂಗಳ ಕುಲ್ಲ ಮಾಡ್ಯಾಗೋತು. ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ. ಹಲಸಿನಕಾಯಿ ಹರ್ಕೊಂಡ್ ಬಂದು ಕೊರ್ಕೊಂಡ್ ಸೊಳ್ಳೆ ಸೊಯ್ಸ್ಕೊಂಡಾತು, ಹಪ್ಪಳ ಸಂಡ್ಗೆ ಎಲ್ಲ ಮಾಡಿ ಮಿಕ್ಕಿದ ಸೊಳ್ಳಿ ಗುಪ್ಪಾಕ್ಯಾತು. ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ. ಉಪ್ಪಿನಕಾಯಿ ಮಾಡಾಗೋತು, ಕೊಸ್ಗಾಯಿ ತಂದು ಹಾಕಿಟ್ಟಾತು, ಹತ್ತೋ ಎಂಟೋ ಮಗೆಕಾಯಿ ತಂದು ಮೆತ್ತಿ ಗಿಟ್ಟಿಕ್ ಬಂದಾಗೋತು. ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ, ಮಳೆಗಾಲ ಬಂತು ಯಾವ ಕೆಲಸಾತು ಯಾವ ಕೆಲಸ ಜಿಲ್ಲೆ. ಬ್ಯಾಗ್ ಬ್ಯಾಗ್ ಕೆಲಸ ಮುಗಿಸ್ಕೊಂಡ್ ಕುಂತ್ರೆ ತಿರುಗಾಟಕ್ಕೆ ಅನುಕೂಲ ಆಗ್ತು. ಯಾವ ಕೆಲಸಾತು.